ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳಿಂದ ವಾರ್ಷಿಕ 24.01 ಟಿಎಂಸಿ ಪ್ರವಾಹದ ನೀರನ್ನು ಸಕಲೇಶಪುರದಿಂದ ರಾಜ್ಯದ ಪೂರ್ವ ಭಾಗಕ್ಕೆ ತಿರುಗಿಸಿ ಕುಡಿಯುವ ನೀರಿನ ತೀವ್ರ ಅಭಾವ ಎದುರಿಸುತ್ತಿರುವ ರಾಜ್ಯದ ಹಾಸನ, ಚಿಕ್ಕಮಗಳೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಗಳಿಗೆ ಸುರಕ್ಷಿತ ಕುಡಿಯುವ ನೀರು ಒದಗಿಸುವ ಹಾಗೂ ಅಂತರ್ಜಲ ಮರುಪೂರಣಕ್ಕಾಗಿ ಈ ಭಾಗಗಳಲ್ಲಿನ ಸುಮಾರು 527 ಸಣ್ಣ ನೀರಾವರಿ ಕೆರೆಗಳಿಗೆ ಅವುಗಳ ಸಾಮರ್ಥ್ಯದ ಶೇಕಡ 50ರಷ್ಟು ನೀರು ತುಂಬಿಸುವ ಉದ್ದೇಶಿತ ಎತ್ತಿನಹೊಳೆ ಯೋಜನೆಗೆ ಸರ್ಕಾರವು ಪರಿಷ್ಕೃತ ಯೋಜನಾ ವರದಿಗೆ ರೂಪಾಯಿ 12,912.36 ಕೋಟಿಗಳಿಗೆ ಆಡಳಿತಾತ್ಮಕ ಅನುಮೋದನೆಯನ್ನ ನೀಡಿದೆ. ಸದರಿ ಯೋಜನೆಯನ್ನು ಎರಡು ಹಂತದಲ್ಲಿ ಕೈಗೆತ್ತಿಕೊಳ್ಳಲಾಗುವುದು. ಕಾಮಗಾರಿಗಳು ವಿವಿಧ ಹಂತದಲ್ಲಿ ಪ್ರಗತಿಯಲ್ಲಿವೆ. ಸಮತೋಲಿತ ಜಲಾಶಯದಲ್ಲಿ ನೀರಿನ ಸಂಗ್ರಹ ಹೆಚ್ಚಿಸಬೇಕಿದೆ. ಹೀಗಾಗಿ 12,000 ಕೋಟಿ ರೂಪಾಯಿ ಯೋಜನೆ 23,000 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಯೋಜನೆಯ ಉದ್ದೇಶ ಫಲವಾಗಬೇಕಿದ್ರೆ ಜಲಾಶಯಗಳ ಸಾಮರ್ಥ್ಯವನ್ನು ಹೆಚ್ಚಿಸದಿದ್ರೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನೀರು ಪೂರೈಕೆ ಮಾಡಲು ಸಾಧ್ಯವಾಗುವುದಿಲ್ಲ. ಸರ್ಕಾರ ಈ ಯೋಜನೆಯನ್ನ ಜಾರಿಗೊಳಿಸಲು ಸಂಕಲ್ಪ ಮಾಡಿದೆ. ಹಲವು ಹಂತಗಳಲ್ಲಿ ಪೂರ್ವ ಪರೀಕ್ಷಾರ್ಥ ಪ್ರಯೋಗಗಳು ಯಶಸ್ವಿಯಾಗಿವೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಪಶ್ಚಿಮ ಘಟ್ಟದಲ್ಲಿ ಹರಿಯುವ ಎತ್ತಿನಹೊಳೆ, ಕಾಡುಮನೆಹೊಳೆ, ಕೇರಿಹೊಳೆ ಮತ್ತು ಹೊಂಗದ ಹಳ್ಳಗಳಿಂದ ಮುಂಗಾರು ಮಳೆ ಅವಧಿಯಲ್ಲಿ 24.01 ಟಿಎಂಸಿ ಅಡಿ ನೀರನ್ನು ಬಳಸಿಕೊಳ್ಳಲಾಗುತ್ತದೆ. ಈ ಯೋಜನೆ ಅನುಷ್ಠಾನದಿಂದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ ಹಾಗೂ ಚಿಕ್ಕಮಗಳೂರು ಹೀಗೆ 75 ಲಕ್ಷ ಜನರಿಗೆ ಹಾಗೂ ಅಲ್ಲಿನ ಜಾನುವಾರುಗಳಿಗೆ ಒಟ್ಟು 14.056 ಟಿಎಂಸಿ ಅಡಿ ಕುಡಿಯುವ ನೀರು ಒದಗಿಸಲಾಗುತ್ತದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಹಾಸನ ಹಾಗೂ ತುಮಕೂರು ವ್ಯಾಪ್ತಿಯ 527 ಕೆರೆಗಳಿಗೆ 9.953 ಟಿಎಂಸಿ ಅಡಿ ನೀರನ್ನು ಕೆರೆಗಳಿಗೆ ತುಂಬಿಸಲಾಗುತ್ತದೆ.
ಈಗಾಗಲೇ ರಾಜ್ಯ ಸರ್ಕಾರ ಕಾಡುಮನೆ ಏನು ಎಸ್ಟೇಟ್ನಲ್ಲಿ ಎತ್ತಿನಹೊಳೆಗೆ ನೀರು ಅಂದರೆ ನೀರು ಸಿಗ್ತದೆ, ಯಾವ ಒಂದು ಎತ್ತಿನಹೊಳೆ ಯೋಜನೆಗೆ ನೀರು ಸಫಿಷಿಯೆಂಟ್ ಆಗಿ ಸಿಗ್ತದೆ ಅಂತ ಹೇಳಿ ಕಾಡುಮನೆಯ ಒಂದು ಎಸ್ಟೇಟ್ನಲ್ಲಿರುವಂಥ ಒಂದು ನೀರಿನ ಮಾಪನವನ್ನು ಹಿಡ್ಕೊಂಡು ಅವರು ಮಾಡಿದರು. ಈ ವರ್ಷ ಅದೇ ಎಸ್ಟೇಟ್ನ ಭಾಗದೊಳಗೆ ಸಫಿಷಿಯೆಂಟ್ ಮಳೆ ಆಗಲಿಲ್ಲ, ಸಫಿಷಿಯೆಂಟ್ ನೀರಿಲ್ಲ ಅಂತೇಳಿ ಸರ್ಕಾರವೇ ಒಪ್ಪಿಕೊಂಡಿದೆ. ಈಗ ಹಾಗೆ ಇನ್ನು ಹಂತ ಹಂತವಾಗಿ ಆ ಭಾಗದಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ಮತ್ತು ಮಳೆಗಾಲದಲ್ಲಿ ನೀರು ತಗೊಂಡು ಹೋಗ್ಲಿಕ್ಕೆ ಅದೇನು ಟ್ಯಾಂಕಿಯಲ್ಲಿ, ಮನೆಯ ಟ್ಯಾಂಕಿಯಲ್ಲಿದ್ದ ನೀರನ್ನು ಬಕೆಟಲ್ಲಿ ತಗೊಂಡು ಹೋಗುವಂಥದ್ದಲ್ಲ. ಇದು ಕೇವಲ ಇವ್ರದ್ದೊಂದು ನಾಟಕ. ಇನ್ನು ಈ ಯೋಜನೆಗಳ ಗಾತ್ರ ಏನು ಇವತ್ತು 3,000 ಕೋಟಿಯಿಂದ 7,000 ಕೋಟಿ ಹೋಗಿ 10,000, 15,000, 23,000, ಈಗ 30,000 ಕೋಟಿ ಹೋಗಿದೆ. ಇನ್ನು 3 ಲಕ್ಷ ಕೋಟಿವರೆಗೆ ಇದು ಮಾಡ್ಕೊಂಡು ಹೋಗ್ತಾ ಇದೆ. ಇನ್ನೊಂದು 4 ತಲೆಮಾರಿನ ರಾಜಕಾರಣಿಗಳಿಗೆ ಕುಂತ್ಕೊಂಡು ತಿನ್ಲಿಕ್ಕೆ ಇದೊಂದು ಯಾವುದು ಕಾಮಧೇನು ಇದ್ದಂಗೆ. ಯಾವುದೇ ಒಂದು ಒಂದು ಸರ್ಕಾರ ನಡಿಬೇಕಿದ್ರೆ ಒಂದಿಷ್ಟು ಭ್ರಷ್ಟ ಯೋಜನೆಗಳು ಬೇಕಂತಂದ್ರೆ ಪಕ್ಕದೊಳಗೆ ಕೆಲವೊಂದು ನೀರಾವರಿ ಯೋಜನೆಗಳು, ಒಳಚರಂಡಿ ಯೋಜನೆಗಳು, ಈ ಹೆದ್ದಾರಿ ಯೋಜನೆಗಳು, ಇದೊಂಥರ ಈ ರಾಜಕಾರಣಿಗಳ ಪಾಲಿಗೆ ಇದೊಂದು ಕಾಮಧೇನು ಕಲ್ಪವೃಕ್ಷ ಇದ್ದಾಗೆ. ಎನಿ ಟೈಮ್ ಇವರು ಹಾಲು ಕರ್ಕೊಳ್ಳಿಕ್ಕೆ ಅಂದ್ರೆ ದುಡ್ಡು ಮಾಡ್ಲಿಕ್ಕೆ ಇರುವಂಥ ಯೋಜನೆಗಳು. ಜನರು ದಯವಿಟ್ಟು ಇಂಥದಕ್ಕೆ ಕಿವಿಗೊಡುವುದಲ್ಲ. ಏನು ಇವರ ಈ ಲೂಟಿ ಬಾಕತನವನ್ನ, ಜನರ ತೆರಿಗೆ ಹಣವನ್ನು ಲೂಟಿ ಮಾಡ್ಲಿಕ್ಕಿಂತ ನಕಲಿ ಯೋಜನೆಗಳನ್ನು ಮಾಡ್ತಾರೆ, ಅದನ್ನು ನಿಲ್ಲಿಸಬೇಕು.
2014ರಲ್ಲಿ ಆರಂಭಗೊಂಡ 23,251 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯಲ್ಲಿ ಈಗಾಗಲೇ 16,152 ಕೋಟಿ ರೂಪಾಯಿ ವ್ಯಯಿಸಲಾಗಿದೆ. 3 ಹಂತಗಳು ಪೂರ್ಣಗೊಂಡಿವೆ. ಪ್ರಸ್ತುತ ಪ್ರಗತಿಯಲ್ಲಿರುವ ಚಟುವಟಿಕೆಗಳನ್ನು ಪೂರ್ಣಗೊಳಿಸಿ ಪ್ರಾಯೋಗಿಕ ಚಾಲನೆ ನೀಡಲು ಸರ್ಕಾರ ನಿರ್ಧರಿಸಿದೆ.
ಇವತ್ತು ತಾಯಿ ಗಂಗೆಗೆ ನಮಸ್ಕಾರ ಸಲ್ಲಿಸಿ ಟ್ರಯಲ್ ರನ್ ಮಾಡಲಿಕ್ಕೆ ಬಂದಿದ್ದೇನೆ. ಮೊದಲು ವಾರ ಇದನ್ನು ಬಂದು ನಾನೇ ಕಣ್ಣಲ್ಲಿ ನೋಡಬೇಕು. ನಮ್ಮ ಅಧಿಕಾರಿಗಳು ಬಂದು ನನ್ನ ಹತ್ರ ಅನೇಕ ದಾಖಲೆಗಳು, video ಎಲ್ಲ ತೋರಿಸಿದ್ರು. ಆದ್ರೂ ನಾನೇ ಖುದ್ದಾಗಿ ಕಣ್ಣಲ್ಲಿ ನೋಡ್ಬೇಕು ಅಂತೇಳಿ ನಾನು ನಮ್ಮ ಕೆಲವು ಹಿರಿಯ ಶಾಸಕರುಗಳೆಲ್ಲ ಇವತ್ತು ಬಂದು ನಾವೇ ಇದನ್ನ ಟ್ರಯಲ್ ರನ್ ಪ್ರಾರಂಭ ಮಾಡಿದ್ದೇವೆ. ನಿಮ್ಗೆಲ್ಲ ಗೊತ್ತಿದೆ, ಹಿಂದೆ ಬಂದು ನಾನೇ ಬಂದು ಡೆಡ್ ಲೈನ್ ಕೊಟ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಒಂದ್ 2-3 ತಿಂಗಳು ಲೇಟ್ ಆಗಿದೆ. ಆದ್ರೂ ಪವರ್ ಕೆಲಸ ಮಧ್ಯೆ ಏನೇನ್ ತೊಂದರೆ ಇದೆ ಎಲ್ಲ ನಿರ್ವಹಣೆ ಮಾಡಿದ್ದೇವೆ. ಇನ್ನ ಸ್ವಲ್ಪ ಫಾರೆಸ್ಟ್ ಕೆಲಸ ಉಳ್ಕೊಂಡಿದೆ. ಯಾಕೆಂದ್ರೆ ಮಧ್ಯ ಫಾರೆಸ್ಟ್ ಸ್ವಲ್ಪ ಇನ್ನ ಅದಕ್ಕೆಲ್ಲ ಜಮೀನೆಲ್ಲ ಒದಗಿಸ್ಕೊಟ್ಟಿದ್ದೇವೆ. ಫಾರೆಸ್ಟ್ ಇಲಾಖೆಯವರ ಹತ್ರ ಕೂಡ ನಾನು ಮಾತಾಡ್ತೀನಿ, ನಾನು ಮುಖ್ಯಮಂತ್ರಿಗಳು ಮಾತಾಡ್ತೇವೆ. ಈಗ 8 ವೇರಲ್ಲಿ 5 ವೇರ್ ಇವತ್ತು ನಾನು ಚಾಲು ಮಾಡಿದ್ದೇನೆ. 1500 ಕ್ಯೂಸೆಕ್ ನೀರು ಈಗ ಎತ್ತಿದ್ದೇವೆ. ಇನ್ನು ಮುಂದಕ್ಕೆ ಡೆಲಿವರಿ ಆಗೋ ಜಾಗಕ್ಕೂ ಹೋಗ್ತೇವೆ. ಸದ್ಯಕ್ಕೆ ಈ ನಾನು 8 ದಿನದಲ್ಲಿ, ಏಕೆಂದ್ರೆ ನೀರು ಕಡಿಮೆ ಆಗೋಕ್ಕಿಂತ ಮುಂಚಿತವಾಗಿ ನಾನು ಹೊರಗಡೆ ಪ್ರವಾಸ ಇತ್ತು, ಒಂದು 3-4 ದಿನ ಮುಂದಕ್ಕೆ ಹಾಕ್ತೀನಿ. ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಒಳ್ಳೆ ಶುಭ ದಿನ, ಶುಭ ಗಳಿಗೆ, ಶುಭ ಮುಹೂರ್ತ ನೋಡಿ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಅವ್ರ ಕೈಲಿ ಇದನ್ನ ಚಾಲನೆ ಮಾಡಿಸುವಂತ ಕೆಲಸವನ್ನ ಮಾಡ್ತೀನಿ.
ಎತ್ತಿನಹೊಳೆ ತಿರುವು ಯೋಜನೆಗೆ ನಡು ಅರಣ್ಯದಲ್ಲಿರುವ ಹೊಂಗದ ಹಳ್ಳ, ಎತ್ತಿನಹೊಳೆ, ಕಾಡುಮನೆ ಹೊಳೆ, ಕೇರಿ ಹೊಳೆಗಳಿಗೆ ಒಟ್ಟು 8 ಜಾಗಗಳಲ್ಲಿ ಒಡ್ಡುಗಳನ್ನು ನಿರ್ಮಿಸಲಾಗಿದೆ. ಅಲ್ಲಿಂದ ವಿದ್ಯುತ್ ಚಾಲಿತ ಬೃಹದಾಕಾರದ ಮೋಟಾರ್ಗಳನ್ನು ಅಳವಡಿಸಿ ದೊಡ್ಡ ಗಾತ್ರದ ಪೈಪ್ಗಳ ಮೂಲಕ ನೀರೆತ್ತಿ ಸಕಲೇಶಪುರ ತಾಲೂಕಿನ ಹರವನಹಳ್ಳಿ ಬಳಿಯಲ್ಲಿ ನಿರ್ಮಿಸುವ ವಿಶಾಲವಾದ ವಿತರಣಾ ತೊಟ್ಟಿಗೆ ಬಿಡಲಾಗುತ್ತದೆ. ಈ ಕಾರ್ಯಕ್ಕೆ ಬೃಹದಾಕಾರದ ಪೈಪ್ ಅಳವಡಿಸಲು ಹಾಗೂ ವಿದ್ಯುತ್ ಸರಬರಾಜಿಗೆ ಅರಣ್ಯದೊಳಗೆ 120 ಅಡಿ ಅಗಲದ ಮರಗಳನ್ನು ತೆರವುಗೊಳಿಸಲಾಗಿದೆ. ಇದಕ್ಕೆ ಕನಿಷ್ಠ 60 ಕಿಲೋಮೀಟರ್ ವ್ಯಾಪ್ತಿಯಷ್ಟು ಅರಣ್ಯನಾಶ ಮಾಡಿ ಆ ಪ್ರದೇಶವನ್ನು ಸಮಗೊಳಿಸಿ ಭೂಮಿಯ ಒಳಭಾಗದಲ್ಲಿ ಕೊಳವೆಗಳನ್ನು ಹೂಳಲಾಗುತ್ತದೆ. ಇದರಿಂದ 400 ಎಕರೆಗೂ ಮೀರಿದ ಅರಣ್ಯನಾಶವಾಗಲಿದೆ ಎಂಬ ವರದಿಯಿದೆ.
ಕರ್ನಾಟಕದ ಉಪಮುಖ್ಯಮಂತ್ರಿ ಆಗಿರುವಂಥ DK Shivakumar ಅವರು ಎತ್ತಿನ ಹೊಳೆನ ನೀರು ತಗೊಂಡು ಬಂದಿದ್ದೀವಿ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡಿಕೊಂಡು ಪ್ರಚಾರ ತಗೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರದ ಯಾವುದೋ ಒಂದಿಷ್ಟು ವೈಫಲ್ಯಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೆ, ಯಾವುದೋ ಒಂದಿಷ್ಟು ಹಗರಣಗಳಿಂದ ತಮ್ಮನ್ನು ತಪ್ಪಿಸಿಕೊಂಡು ತಮ್ಮನ್ನು ಪ್ರೊಜೆಕ್ಟ್ ಮಾಡ್ಕೊಳ್ಳಿಕ್ಕೆ ತರಾತುರಿಯಲ್ಲಿ ಮಾಡ್ತಕ್ಕಂಥ ಒಂದು ನಾಟಕ ಅಂತ ಹೇಳಲಿಕ್ಕೆ ನಾನು ಕರ್ನಾಟಕದ ಜನತೆಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಹೇಳಿದರೆ, ಇವರು ಬೆಟ್ಟ ಅಗ್ದು ಇಲಿ ಹಿಡ್ದಂಗೆ ಇವರು ನೋಡಿ, ಕೇರಿ ಹೊಳೆ, ಅಲ್ಲಿ ಹಂಗದ ಹೊಳ್ಳ, ಅಲ್ಲಿಂದ ಎತ್ತಿನ ಹೊಳೆ, ಇಲ್ಲಿಂದ ಕೇವಲ ಒಂದು 20 ಕಿಲೋಮೀಟರ್ ಮತ್ತು 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹೇಮಾವತಿ ನದಿಯ ಏನು ಅಲ್ಲಿ ಒಂದು ಬ್ರಿಡ್ಜ್ ಮಾಡ್ಕೊಂಡು ಏನು ನೀರು ತಗೊಂಡೋಗಿ ಆಚೆ ಒಂದು ದೊಡ್ಡ ನಗರ ಅಂತ ಹೇಳಿ ನೀರನ್ನು ಸ್ಟೋರ್ ಮಾಡಿಟ್ಟಿದ್ದಾರೆ. ಆ ಜಾಗದಲ್ಲಿ ಅದು ಕೂಡ ಚಿಕ್ಕ ಚಿಕ್ಕ 2 ರಿಸರ್ವಾಯರಿಂದ ಹೋಗಿರುವಂಥ ನೀರು ಇಲ್ಲಿಂದ ಪಂಪ್ ಮಾಡಿದ್ದು, ಇಲ್ಲಿಂದ ಕೇವಲ 15ರಿಂದ 20 ಕಿಲೋಮೀಟರ್ ದೂರ ಅಲ್ಲಿ ತಗೊಂಡೋಗಿ ಪಂಪ್ ಮಾಡಿದ್ದನ್ನ ಇವರು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ನಾವು ಏನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ 24 TMC ನೀರು ತಗೊಂಡು ಹೋಗಿದ್ದೀವಿ ಅಂತ ಹೋಗಿರುವಂಥದ್ದು ಬರೀ 150 200 200 ಕ್ಯೂಸೆಕ್ಸ್ ನೀರನ್ನು, ಅದು TMC ಅಲ್ಲ ಕ್ಯೂಸೆಕ್ಸ್. ಇದನ್ನೆಲ್ಲ ಈಗ ಪ್ರಚಾರ ಮಾಡುದು ಜನರ ತಲೆಗೆ ಇನ್ನೊಂದು ದಾಸವಾಳ ಅಲ್ಲ, ಇವರು ಲಾಲ್ಬಾಗ್ ಇಡ್ಲಿಕ್ಕೆ ಇಡೀ ಕಬ್ಬನ್ ಪಾರ್ಕ್ ಲಾಲ್ಬಾಗನ್ನು ಜನರ ಕಿವಿಗೆ ಇಡ್ಲಿಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಈ ಪ್ರೆಸ್ ಮೀಟ್ ಮಾಡಿರುವಂಥದ್ದು, ಈ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ರಾಜಕಾರಣಿಗಳು ಮತ್ತೆ ಏನು KNNL engineer ಆದಂಥ ಚೆಲುವರಾಯರವರು ಸ್ವಾಮಿ ಅಂತವರು ಇದನ್ನ ಇದು ಮಾಡ್ತಾ ಇದ್ದಾರೆ ಬಿಟ್ಟರೆ, ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ಒಂದು ಪರಿಸರ ಪ್ರೇಮಿಗಳು ಅಥವಾ ಅಲ್ಲಿ ಜನರು ಹೋಗಿ ನೋಡ್ಕೊಂಡು ಬಂದು ಮಾಡಿರುವಂಥ ಪ್ರೆಸ್ ಮೀಟ್ ಅಲ್ಲ, ಇದೆಲ್ಲ ಶುದ್ಧ ಸುಳ್ಳು.
ಕಾಮಗಾರಿ ವೇಳೆ ಹಲವು ಕಾಡು ಪ್ರಾಣಿಗಳ ಸಾವು ಸಂಭವಿಸಿದೆ ಎನ್ನುವ ವರದಿಯಿದೆ. ಕಾಡಾನೆ ಮೊದಲ ಬಲಿಯಾಗಿದೆ. ಈ ಯೋಜನೆಗೆ ಕಸ್ತೂರಿ ರಂಗನ್ ವರದಿ ಅಡ್ಡಿ ಬರುವುದಿಲ್ಲವೇ ಎಂಬ ಪ್ರಶ್ನೆ ಜನರಲ್ಲಿ ಕಾಡ್ತಾನೇ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಮಟ್ಟಿಗೆ ದೊಡ್ಡ ಆತಂಕ ಇದ್ದದ್ದು ನೇತ್ರಾವತಿಯ ಉಪನದಿ ಎತ್ತಿನಹೊಳೆ ಯೋಜನೆ. ಈ ಯೋಜನೆ ವಿರುದ್ಧ ಧ್ವನಿ ಎತ್ತಿದ್ದ ಜಿಲ್ಲೆಯ ಘಟಾನುಘಟಿ ನಾಯಕರು ರಾಜ್ಯ ಸಂಪುಟದಲ್ಲಿದ್ದ ಕಾರಣ ಅವರು ಜಿಲ್ಲೆಯ ಜನರ ಹಿತಾಸಕ್ತಿಯನ್ನ ಬಲಿ ಕೊಡಲಾರರು ಎಂದು ಜಿಲ್ಲೆಯ ಜನ ಭರವಸೆ ಇಟ್ಟಿದ್ರು.
ಸಾಮಾನ್ಯ ಒಬ್ಬ ಜನನಿಗೆ, ಸಾಮಾನ್ಯ ಒಬ್ಬವನಿಗೆ, ಇಲ್ಲಿ ಬೇರೆ ಯಾವುದೂ ತರ್ಕ ವಿಮರ್ಶೆಗಳು ಬೇಡ. ಸಾಮಾನ್ಯ ಜನರಿಗೆ ಮಳೆಗಾಲದಲ್ಲಿ ಇಲ್ಲಿ 24 TMC ನೀರು ಕೊಡ್ತದೆ ಅಂತೇಳಿ ಸರ್ಕಾರದ ಯೋಜನೆಗಳು, ಅವರ ಅಂಕಿಅಂಶಗಳು, ಅವರ ಕ್ಯಾಲ್ಕುಲೇಷನ್ ಎಲ್ಲ ಸಫಲ ಆದರೆ ಈ ಯೋಜನೆಯಲ್ಲಿ ನಮ್ಮ ಸಾಮಾನ್ಯರು ನೋಡ್ಬೋದು 24 TMC. ಇದು ಎತ್ತಿನ ಹೊಳೆ ಅಲ್ಲ, ಇದು ಎತ್ತಿನ ಹಳ್ಳ, ಇದು ತೋಡು. ಬರೀ ಸಾಮಾನ್ಯ ನಮ್ಮ tulu ಭಾಷೆ ಹೇಳಿದ್ರೆ ತೋಡು ಅಂದರೆ ಸಾಮಾನ್ಯ ನದಿ, ಹೊಳೆ ಕೂಡ ಅಲ್ಲ. ಇಲ್ಲಿ ಇವರು 24,000 ಕೋಟಿ ವೆಚ್ಚದಲ್ಲಿ ಇಷ್ಟು ದೊಡ್ಡ 24 TMC ನೀರು ಕೊಂಡೋಗ್ತಾರೆ ಅಂತ ಹೇಳಿದರೆ ನೋಡಿ, ಆಲ್ರೆಡಿ ಇಲ್ಲಿ ಸುತ್ತಮುತ್ತಲಿನ ಬೆಟ್ಟಗಳನ್ನೆಲ್ಲ ಡ್ಯಾಮೇಜ್ ಮಾಡಿ ಆಯಿತು. ನೋಡಿ, ಇಲ್ಲಿ ಪ್ರತಿಯೊಂದು ಬೆಟ್ಟದ ಹರಿಯುವ ನೀರಿನ ಕಣಿವೆ ಪ್ರದೇಶದಲ್ಲಿ ಇದು ನೀರಿನ ಒಳತ ಪ್ರದೇಶ, ನೀರಿನ ಇಳುವರಿ ಪ್ರದೇಶ ಅಂತ ಹೇಳ್ತೇವೆ. ಮಳೆಗಾಲದಲ್ಲಿ ಮಳೆ ನೀರು ಈ ಬೆಟ್ಟಗಳ ಕಣಿವೆಗಳ ಒಳಗೆ ಬಂದು ಎತ್ತಿನ ಹೊಳೆಗೆ ಜಾಯಿನ್ ಆಗಿ ಅದು ಕೆಂಪು ಹೊಳೆಗೆ ಜಾಯಿನ್ ಆಗುವಂಥ ಪ್ರದೇಶ. ನೋಡಿ, ಇವರು 10 ವರ್ಷಗಳಲ್ಲಿ ಕಾಮಗಾರಿ ಮಾಡಿದ್ದು ಬರೀ ಯೋಜನೆ ವ್ಯಾಪ್ತಿ ಪ್ರದೇಶದ ನೀರಿನ ಮಳೆಗಾಲದ ಹರಿವಿನ ಪ್ರದೇಶಗಳನ್ನೆಲ್ಲ ಡ್ಯಾಮೇಜ್ ಮಾಡಿದ್ದು, ಒಂದಷ್ಟು ಪೈಪ್ಲೈನ್ ಹಾಕಿದ್ದು, ಒಂದಷ್ಟು ಬಿಲ್ಡಿಂಗ್ ಕಟ್ಟಿದ್ದು. 10 ವರ್ಷಗಳಿಂದ ಆದ ಕಾಮಗಾರಿ ಇಷ್ಟೇ. ಇದರ ಇಷ್ಟಿದ್ದು ನಮ್ಮ ರಾಜ್ಯದ ಎರಡು ಪ್ರತಿಷ್ಠಿತ ಮುಖ್ಯಮಂತ್ರಿಗಳು ಹೇಳ್ತಾರೆ ಯೋಜನೆಯಿಂದ ಏನೂ ಆಗಲಿಲ್ಲ, ಯೋಜನೆಯಿಂದ ಡ್ಯಾಮೇಜ್ ಆಗಲಿಲ್ಲ, ಎತ್ತಿನಹೊಳೆ ಯೋಜನೆಗೂ ನೇತ್ರಾವತಿಗೂ ಸಂಬಂಧ ಇಲ್ಲ ಅಂತೇಳಿ.
ಜಿಲ್ಲೆಯ ಜನರ ಶಕ್ತಿಯನ್ನು ಪ್ರದರ್ಶಿಸುವ ಸಲುವಾಗಿ ಮಾರ್ಚ್ 3ರಂದು ಜಿಲ್ಲಾದ್ಯಂತ ಬಂದ್ ಕೂಡ ಆಚರಿಸಲಾಗಿತ್ತು. ಜಿಲ್ಲೆಯ ಜನತೆ ಸ್ವಯಂ ಪ್ರೇರಿತವಾಗಿ ಆಚರಿಸಿದ ಯಶಸ್ವಿ ಬಂದ್ ಅದು. ಆದರೆ ಜನರ ಕೂಗಿಗೆ ಸರ್ಕಾರ ಕಿವಿಗೊಡ್ಲೇ ಇಲ್ಲ. ಲೋಕಸಭಾ ಚುನಾವಣೆ ಘೋಷಣೆಗೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ ಎನ್ನುವಾಗ ನಮ್ಮ ಜಿಲ್ಲೆಯವರೇ ಆದ ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ ಅವರು ಹಠ ಹಿಡಿದು ಈ ಯೋಜನೆಗೆ ಚಿಕ್ಕಬಳ್ಳಾಪುರದಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿಸಿದ್ರು. ಬಳಿಕ ಸಿದ್ದರಾಮಯ್ಯ, ಡಿವಿ ಸದಾನಂದಗೌಡ ಎಲ್ಲರೂ ರಾಜಕೀಯ ಕಾರಣಕ್ಕಾಗಿ ಸಮ್ಮತಿಯನ್ನ ನೀಡಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಹಿತಾಸಕ್ತಿಯನ್ನ ಮರೆತರು.
ಇದು TV Ramachandra, ಜಲತಜ್ಞರಾದಂಥ NITKಯ ಪ್ರೊಫೆಸರ್ ಆದಂಥ TV Ramachandra ಅವರು ಮೊದಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಎಂಟೈರ್ ಯೋಜನೆಯಿಂದ ಇವರಿಗೆ ಸಿಕ್ಕುವಂಥದ್ದು ಮ್ಯಾಕ್ಸಿಮಮ್ 1 TMC, less than 1 TMC ಅಷ್ಟೇ. ಈ 1 TMC ನೀರಿಗಾಗಿ ಇವರು ಇಲ್ಲಿಂದ ಆಚೆಗೆ ನೀರು ಇಷ್ಟು ಪರಿಸರವನ್ನು ನಾಶ ಮಾಡಿ ಈ 23,000 ಕೋಟಿಯನ್ನು ಖರ್ಚು ಮಾಡಿಕೊಂಡು ಇವರು ಈ ಬೆಟ್ಟ ಹೊಳ್ಳ ನಾಶ ಮಾಡಿ ನೀರು ತಗೊಂಡು ಹೋಗೋದಕ್ಕಿಂತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರಲ್ಲಿ ಏನು ಕೆರೆ ಒತ್ತುವರಿಯಾಗಿದೆ, ಆ ಒತ್ತುವರಿಯಾದ ಕೆರೆಯನ್ನು ತೆರವು ಮಾಡಿ ಅಲ್ಲಿರುವಂಥದ್ದು ಗಲೀಜು ಸ್ಲ್ಯಾಟರಿ ಅದನ್ನು ಕ್ಲೀನ್ ಮಾಡಿಕೊಂಡು ಮಳೆ ನೀರನ್ನು ಇಂಗಿತ ಮಾಡಿಕೊಂಡ್ರೆ ಇದು ಕೋಲಾರ 24 TMC ಎಲ್ಲ ನಿಯರ್ಲಿ ಒಂದು 100 TMC ನೀರನ್ನು ಅಲ್ಲೇ ತಗೊಳ್ಬೋದು. ಈ ಒಂದು ಮಳೆ ಆದರೆ ಬೆಂಗಳೂರಲ್ಲಿ ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ, ಎಲ್ಲ ನೀರು ರಸ್ತೆಯಲ್ಲಿ ವಾಹನಗಳು ಮೇಲೆ ಫ್ಲೋಟ್ ಆಗುವಂಥ ಪರಿಸ್ಥಿತಿ ಇದೆ. ಇಡೀ ಬೆಂಗಳೂರಲ್ಲಿ ಆಗಲಿ, ಕೋಲಾರದಲ್ಲಿ ಆಗಲಿ, ಚಿಕ್ಕಮಗಳೂರಾಗಲಿ ಕೆರೆ ಮಳೆ ನೀರು ಇಂಗಲಿಕ್ಕೆ ಒಂದು ಜಾಗ ಇಟ್ಕೊಂಡಿಲ್ಲ. ಇವರು ಇಲ್ಲಿಂದ ನೀರು ತಗೊಂಡು ಹೋಗ್ತಾರೆ. ಇದು ಶುದ್ಧವಾದಂಥ ಸುಳ್ಳು. ಇವರ ಜೀವಮಾನಕ್ಕೆ ಇನ್ನು ಈ ಎತ್ತಿನ ಹೊಳೆಯಿಂದ 24 TMC ನೀರು ತಗೊಂಡು ಹೋಗ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ಜನರನ್ನ ಕತ್ತಲ್ಲಿ ಇಟ್ಟು ಬರೇ ಒಂದು 23,000 ಕೋಟಿಯನ್ನು ಈಗಾಗಲೇ ತಿಂದು ಲಂಚ ಅದರಲ್ಲಿ ಲೂಟಿ ಮಾಡಿ ಹಾಕಿದ್ದಾರೆ. ಅದನ್ನು ಜನರಿಗೆ ತೋರಿಸ್ಲಿಕ್ಕೆ ಇದು ಇನ್ನೊಂದು ಹಗರಣ. ಯಾವುದು ಇಲ್ಲಿ ಈಗಾಗಲೇ ಮೂಡ ಹಗರಣ, ಮತ್ತೊಂದು ಹಗರಣ, ಈ ಹಗರಣ ಅಂತ ಹೇಳಿ ರಾಜ್ಯ ಸರ್ಕಾರವನ್ನ ವಿರೋಧ ಪಕ್ಷಗಳು ತರಟೆ ತಗೊಂಡಾಗಿದೆ. ಇನ್ನೊಂದು ಕೂಡ ಈ ಎತ್ತಿನಹೊಳೆ ಯೋಜನೆಯೊಳಗೆ ತರ ಇಷ್ಟಿಷ್ಟು ಕೋಟಿಯನ್ನು ನಾವು ತಿಂದು ನಾವಿಷ್ಟು ರಾಜ್ಯದ ತೆರಿಗೆ ಹಣವನ್ನು ಲೂಟಿ ಮಾಡಿದೀವಿ ಅಂತೇಳಿ ಹೇಳಿ ಜನರ ಹತ್ರ ಉಗಿಸ್ಕೊಳ್ಳೋದು ಬೇಡ ಅಂತೇಳಿ ಹೇಳಿ ಜನರಿಗೆ ಈ ರೀತಿ ಸುಳ್ಳು ಹೇಳಿಕೆಯನ್ನು ಕೊಡ್ತಾ ಇದ್ರೆ ಬಿಟ್ಟರೆ ಇದರಲ್ಲಿ ಯಾವುದೇ TMC ಹೋಗಿಲ್ಲ. ಒಂದು 150 TMC, 150 cusecs ನೀರನ್ನು ಇಲ್ಲಿಂದ ಆಚೆಗೆ ಪಂಪ್ ಮಾಡಿಕೊಂಡು 20 ಕಿಲೋಮೀಟರ್ ಪಂಪ್ ಮಾಡಿಕೊಂಡು ಅದನ್ನೇ video ಮಾಡಿಕೊಂಡು ನಾವು ಎತ್ತಿನ ಹೊಳೆಯಿಂದ ನೀರು ತಗೊಂಡು ಬಂದಿದ್ದೀವಿ ಅಂತ ಸುಳ್ಳು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಆ ಬಳಿಕವೂ ಜಿಲ್ಲೆಯಲ್ಲಿ ಈ ಯೋಜನೆ ವಿರೋಧಿಸಿ ಅನೇಕ ಪ್ರತಿಭಟನೆಗಳು ನಡೆದಿವೆ. ಈ ಯೋಜನೆ ಅನುಷ್ಠಾನಕ್ಕೆ ಮುನ್ನ ಕರಾವಳಿಯವರನ್ನ ವಿಶ್ವಾಸಕ್ಕೆ ಪಡೆಯುತ್ತೇವೆ, ಈ ಯೋಜನೆಯಿಂದ ಜಿಲ್ಲೆಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಮನವರಿಕೆ ಮಾಡಿಕೊಡುತ್ತೇವೆ ಎಂಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರವಸೆಯನ್ನು ನೀಡಿದ್ರು. ಆ ಭರವಸೆ ಮಾತ್ರ ಇನ್ನೂ ಈಡೇರಿಲ್ಲ. ಈ ನಡುವೆ ಕರಾವಳಿಯ ಜನಪ್ರತಿನಿಧಿಗಳ ಸಭೆ ನಡೆಸಿ ಅವರು ಎತ್ತಿನಹೊಳೆ ಯೋಜನೆ ವಿರುದ್ಧ ಧ್ವನಿ ಎತ್ತದಂತೆ ಮಾಡುವಲ್ಲಿ ಮುಖ್ಯಮಂತ್ರಿಗಳು ಯಶಸ್ವಿಯೂ ಆದರು.
10 ವರ್ಷಗಳಿಂದ ಈ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಳೆ ಪೈಪ್ಗಳನ್ನು ಹಾಕಿದ್ದಾರೆ.
ಇಲ್ಲಿ ಹಳೆ ಪೈಪ್ಗಳೇನಿದ್ರೆ ನಿರಂತರ ಇಲ್ಲಿ ಆಗುವ ಪ್ರಾಕೃತಿಕ ದುರಂತಗಳಿಂದಾಗಿ, ಭೂಕುಸಿತಗಳಿಂದಾಗಿ ನೋಡಿ ಹಳೆ ಪೈಪೆಲ್ಲ ಪಕ್ಕಕ್ಕಿಟ್ಟಿದ್ದಾರೆ, ಗೊತ್ತಾಗ್ತದೆ ಎಲ್ಲ ರಸ್ಟ್ ಹಿಡಿದು ತುಂಡು ತುಂಡಾಗಿ ಪೀಸ್ ಪೀಸ್ ಆಗಿ ಹೋಗಿದೆ. ನೋಡಿ ಈಗ ಹೊಸ ಪೈಪಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಕಾಂಕ್ರೀಟ್ ಇದ್ದು ನೋಡಿ ಹಳೆ ಪೈಪನ್ನು ಹಾಗೇ ಹೈಡ್ ಮಾಡಿ ಇಲ್ಲಿ ಮುಚ್ಚುಮರೆ ಮಾಡಿಕೊಂಡು ಹೊಸ ಪೈಪಿಗೆ, ಅಂದರೆ ಕಾಮಗಾರಿಯ ಮೇಲೆ ಮತ್ತೊಂದು ಕಾಮಗಾರಿ, ಇವರಿಗೆ 35,000 ಕೋಟಿಯನ್ನು 40,000 50,000 ಕೋಟಿಯನ್ನು ರೈಸ್ ಮಾಡದಂತೆ ಕಾಣದಂಥ ಹೊರತು ಇಲ್ಲಿ ಯೋಜನೆ ಸಫಲ ಮಾಡುವ ಉದ್ದೇಶ ಎಲ್ಲೂ ಕಾಣ್ತಾ ಇಲ್ಲ. ನೋಡಿ ಆ ಬೆಟ್ಟಗಳು ಕುಸಿದಿದೆ, ಅಲ್ಲಿ ಹಳೆ ಪೈಪುಗಳು ಮೂಳೆ ಬಿದ್ದು ಎಲ್ಲ ಚಿಂದಿ ಚಿಂದಿಯಾಗಿ ಬಿದ್ದಿದೆ, ಹೊಸ ಪೈಪುಗಳನ್ನು ಮಾಡ್ತಿದ್ದಾರೆ. ಆದ್ದರಿಂದ ಎತ್ತಿನಹೊಳೆ ಯೋಜನೆಗೆ ಇನ್ನು 35,000, 50, 60, 70, 1 ಲಕ್ಷ ಕೋಟಿವರೆಗೆ ಹೋಗ್ಬೋದು. ಯಾರ ದುಡ್ಡು, ಯಾರ ದುಡ್ಡು ಅಂತ ನಾವು ಪ್ರಶ್ನಿಸಬೇಕು.
ಆದರೆ ಈ ಬಾರಿಯ ಮಳೆಗಾಲದಲ್ಲಿ ಪಶ್ಚಿಮ ಘಟ್ಟ ಹಾಗೂ ಎತ್ತಿನಹೊಳೆ ಕಾಮಗಾರಿಯ ಸುತ್ತಮುತ್ತ ಭಾರೀ ಭೂಕುಸಿತ ಯೋಜನೆಯು ಭೂಗತವಾಗಲಿದೆಯೇ, ಪರಿಸರವಾದಿಗಳ ಆತಂಕ ನಿಜವಾಗುತ್ತದೆಯೇ ಎಂಬ ಪ್ರಶ್ನೆಯನ್ನ ಮೂಡಿಸಿದೆ. ಪಶ್ಚಿಮ ಘಟ್ಟ ಎಂದರೆ ಹಾಸನ ಜಿಲ್ಲೆ ಸಕಲೇಶಪುರದ ದಟ್ಟಾರಣ್ಯದಲ್ಲಿ ಎತ್ತಿನಹೊಳೆ ಸೇರಿ 7-8 ಹಳ್ಳಗಳ ನೀರನ್ನು ಕಿರು ಅಣೆಕಟ್ಟೆಗಳ ಮೂಲಕ ಸಂಗ್ರಹಿಸುವುದು. ನಂತರ ಅದನ್ನು 940 ಅಡಿ ಎತ್ತರಕ್ಕೆ ಪಂಪ್ ಮಾಡಿ ಅಲ್ಲಿಂದ ಸುರಂಗ ಮಾರ್ಗದಲ್ಲಿ ಪೈಪ್ಗಳ ಮೂಲಕ 7 ಜಿಲ್ಲೆಗಳಿಗೆ ನೀರು ಹರಿಸುವುದಾಗಿದೆ.
10 ವರ್ಷಗಳಿಂದ ಎತ್ತಿನಹೊಳೆಯ ಪೈಪ್ ನಿರ್ಮಾಣ ಮಾಡ್ತಿದ್ದಾರೆ. ಯೋಜನೆಯ ಡ್ಯಾಮು ಅಣೆಕಟ್ಟು ನಿರ್ಮಾಣಕ್ಕೆ ಮೊದಲೇ ಇಲ್ಲೆಲ್ಲ ಪೈಪ್ಗಳು ನಿರ್ಮಾಣ ಮಾಡಿ ಪೈಪ್ಗಳು ಯೋಜನೆಗೆ ಮೊದಲೇ ತುಕ್ಕು ಹಿಡಿದು ರಸ್ಟ್ ಹಿಡಿದು ಸರ್ವನಾಶ ಆಗಿದೆ. ನೋಡಿ ಈಗ ಎತ್ತಿನಹೊಳೆಯ ಒಂದು ದೊಡ್ಡ ಒಂದು ಅವರ ಅಡಗಿರುವ ಕುತಂತ್ರ ಇಲ್ಲಿ ಕಾಣ್ತಾ ಇದೆ. ಆ ಹಳೆ ಪೈಪುಗಳೆಲ್ಲ ಇಲ್ಲಿ ಕಳೆದ 3 ವರ್ಷಗಳಿಂದ ಶಿರಾಡಿ ಘಾಟಿಯಲ್ಲಿ ಆಗುವ ಎತ್ತಿನಹೊಳೆಯ ಯೋಜನಾ ವ್ಯಾಪ್ತಿ ಪ್ರದೇಶದ ಭೂಕುಸಿತದಿಂದಾಗಿ ಹಳೆ ಪೈಪುಗಳೆಲ್ಲ ಛಿದ್ರ ಛಿದ್ರ ಆಗಿ ಮಣ್ಣಿನಲ್ಲಿ ನಾಶ ಆಗಿ ಹೋಯಿತು. ನೋಡಿ ಈಗ ಆ ಪೈಪ್ಲೈನಿಗೆ ಇನ್ನೊಂದು ಮಗುದಾಗಿ ಹೊಸ ಪೈಪ್ಗಳನ್ನು ಮಾಡ್ತಾ ಇದ್ದಾರೆ, ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇದೆ. ನೋಡಿ ಇಲ್ಲೇ ಇವರು ಸ್ಪಷ್ಟ ಗೊತ್ತಾಗ್ತದೆ, ಇವರು ಆ ಕಾಮಗಾರಿ ಇದರಲ್ಲಿ ಅದರ ಥಿಕ್ನೆಸ್ಸು ಮತ್ತು ಅದರ ಪೈಪ್ನ ಒಳಗಿನ ಹಾಕಿದ ಸರಿಗೆಗಳು ಈ ಕಾಮಗಾರಿ ಇಲ್ಲೇ ಗೊತ್ತಾಗ್ತದೆ, ಇದು ಇಷ್ಟು ಪೈಪ್ ಎಷ್ಟು ನೀರನ್ನು ಎತ್ಕೊಂಡು ಹೋಗ್ಬೋದು ಅಂತ. ಇಲ್ಲಿ ಬಹಳ ಕಂಡುಕೊಂಡ ಅಂಶ ಅಂತ ಹೇಳಿದರೆ ಹಳೆ ಪೈಪ್ಗಳಲ್ಲಿ ಇಲ್ಲಿ ಫುಲ್ಲು ಸರ್ವನಾಶ ಆಯಿತು. ಈಗ ಹಳೆ ಪೈಪ್ಗಳಿಂದ ಬದಲಾಗಿ ಎಲ್ಲ ಕಡೆಗೆ ಹೊಸ ಪೈಪ್ ಹಾಕ್ತಾ ಇದ್ದಾರೆ ಅಂತ. ಹಾಗಿರೋರಿಗೆ 35,000 ಇಲ್ಲ 135,000 ಕೋಟಿ ಕೊಟ್ಟರು ಸಾಕು. ಯಾಕೆಂದರೆ ಈ ಪೈಪ್ ನಿರ್ಮಾಣ ಇನ್ನೊಂದು ಭೂಕುಸಿತಾಗಿ ಈ ಪೈಪ್ ಕೂಡ ತುಂಡಾಗಿ ಹೋಗ್ಬೋದು, ಮತ್ತೆ ಒಂದು ಪೈಪ್ ನಿರ್ಮಾಣ. ಇನ್ನು ಕಳೆದ 10 ವರ್ಷಗಳಾಯಿತು, ಇನ್ನೊಂದು 25 ವರ್ಷಗಳಿಂದ ಎತ್ತಿನ ಹೊಳೆಯಲ್ಲಿ ಹಣದ ಹೊಳೆ ಹರಿತಾ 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 ಇರ್ತದೆ.
ಇನ್ನೊಂದೆಡೆ ಪಶ್ಚಿಮ ಘಟ್ಟದಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ನಾಶವಾಗ್ತಾ ಇವೆ. ಜಾಗತಿಕ ತಾಪಮಾನ, ಅವೈಜ್ಞಾನಿಕ ಕಾಮಗಾರಿಗಳಿಂದ ಮಳೆಯ ಪ್ರಮಾಣವೂ ಕಡಿಮೆಯಾಗಿದೆ ಎಂಬುದು ತಜ್ಞರ ಕಳವಳ. ದಕ್ಷಿಣ ಕನ್ನಡದ ಜೀವನದಿ ನೇತ್ರಾವತಿಯ ಉಪನದಿಯಾದ ಎತ್ತಿನಹೊಳೆಗೆ ಪೆಟ್ಟು ಬಿದ್ದು ನೇತ್ರಾವತಿ ನದಿ ನೀರು ಕಡಿಮೆಯಾಯಿತು ಎಂದು ಹೋರಾಟ ನಡೆಸಿದ್ದಲ್ಲದೆ ಬಂದನ್ನು ಸಹ ನಡೆಸಲಾಗಿತ್ತು.
ನಾವು ಭಾರತ್ ಸರ್ಕಸ್, ಜೆಮಿನಿ ಸರ್ಕಸ್, ಎಂತೆಂಥ ಸರ್ಕಸ್ಗಳು ನೋಡಿದರೆ ಎಂಟರ್ಟೈನ್ಮೆಂಟ್ಗೋಸ್ಕರ. ನೋಡಿ ಇಲ್ಲಿ ನದಿಯ ಮೇಲೆ ನದಿ, ಇದೊಂದು ಸರ್ಕಸ್ಸು, ಕೆಳಗೆ ಹೇಮಾವತಿ ನದಿ, ಮೇಲೆ ನೇತ್ರಾವತಿ ನದಿ. ಎತ್ತಿನಹೊಳೆ ಪ್ರಾಜೆಕ್ಟಿಂದ ನಾವು ಬೆಳಗಿಂದ ಎಲ್ಲ ಕಡೆ ಬಂದೆವು. ಅಲ್ಲಿ ಹೊಂಗದ ಹೊಳೆ, ಕೇರಿ ಹೊಳೆ, ಎತ್ತಿನ ಹೊಳೆ, ಕಾಡಮನೆ ಹೊಳೆ, ಎಲ್ಲ ಹೊಳೆಗಳ ನೀರು ತಂದು ಇಲ್ಲಿ ಹೇಮಾವತಿ ನದಿಗೆ, ಯಾಕೆಂತ ಹೇಳಿದರೆ ಹೇಮಾವತಿ ಕಾವೇರಿ ನದಿಯ ಉಪನದಿ. ಹೇಮಾವತಿ ನದಿಗೆ ಏನಾದರೂ ಇನ್ನೊಂದು ವ್ಯಾಜ್ಯ ಹುಟ್ಟಿಕೊಳ್ತಾ, ಆಲ್ರೆಡಿ ಕಾವೇರಿಯ ಒಂದು ವ್ಯಾಜ್ಯ ಇದೆ.
ಇಲ್ಲಿ ಎಲ್ಲಗಳು ನೋಡಿ, ನದಿಯ ಮೇಲೆ ನದಿಗಳನ್ನು ಪೈಪ್ಲೈನ್ ಹಾಕ್ಕೊಂಡು ಆ ಕಡೆ ದೊಡ್ಡ ನಾಗರಕ್ಕೆ ಕಳಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಇನ್ನೊಂದು ದುರಂತ ಆಗ್ಬೋದು. ಈಗ ಹೇಮಾವತಿಯಲ್ಲಿ ವರ್ಷದಿಂದ ವರ್ಷ ಮಳೆಯ ನೀರು ಜಾಸ್ತಿ ಆದಾಗ, ನೆರೆ ಪ್ರವಾಹ ಜಾಸ್ತಿ ಆದಾಗ ನೋಡಿ ಈ ಪೈಪ್ಲೈನಲ್ಲಿ ಎಲ್ಲಿ ಎಲ್ಲಿ ಕೊಚ್ಚಿ ಹೋಗ್ಬೋದು ಅಂತ ಕಾಣ್ಬೋದು. ಇವರು ಎತ್ತಿನಹೊಳೆ ಇಷ್ಟು 34,000 ಕೋಟಿಯ ಪ್ರಾಜೆಕ್ಟು, ಪೈಪ್ಗಳು, ನೀರು, ದೊಡ್ಡ ನಾಗರ ಬಿಡಿ, ಇದು ಇಲ್ಲಿಂದ ಸಕಲೇಶ್ಪುರದಲ್ಲಿ ಚಿಂದಿ ಮಾಯ ಆಗಿ ಹೋಗ್ಬೋದು. ಇಂಥ ಪ್ರಾಜೆಕ್ಟ್ಗಳಿಗೆ ಇಷ್ಟು 35,000 ಕೋಟಿ ಕೊಂಡು ಏನು ಮಾಡ್ತಿದ್ದಾರೆ, ಯಾಕೋಸ್ಕರ ಮಾಡ್ತಿದ್ದಾರೆ, ಯಾರಿಗೋಸ್ಕರ ಮಾಡ್ತಿದ್ದಾರೆ, ಈ ಹಣವನ್ನು ಯಾಕೆ ಪೋಲ್ ಮಾಡ್ತಿದ್ದಾರೆ? ಹಣ ಬಿಡಿ, ವೆಸ್ಟರ್ನ್ ಘಾಟ್ಸಿನ ಪಶ್ಚಿಮ ಘಟ್ಟದ ನೇತ್ರಾವತಿಯ ಮೂಲ ಸ್ಥಾನಗಳೆಲ್ಲ ಇವತ್ತು ಬರಿದಾಗ್ತಾ ಇದೆ. ಎಲ್ಲ ಈಗಾಗಲೇ ಪ್ರಾಕೃತಿಕ ದುರಂತಗಳಿಂದ ನಾಶ ಆಗ್ತಾ ಇದೆ. ಇದು ಇನ್ನೊಂದು ಪ್ರಾಕೃತಿಕ ದುರಂತಕ್ಕೆ ಸರ್ಕಾರ ಮತ್ತು ಯೋಜನಾಕಾರರು ಆಹ್ವಾನ ನೀಡ್ತಾ ಇದ್ದಾರೆ.
ಈ ಯೋಜನೆಯಿಂದ ನೇತ್ರಾವತಿ ಜೀವನದಿ ಮೂಲಕ್ಕೇ ಪೆಟ್ಟು ಬಿದ್ದಿದೆ. ಜೊತೆಗೆ ಅದರ ಜೀವ ವೈವಿಧ್ಯತೆಗೆ ಸಮಸ್ಯೆಯಾಗಿದೆ. ಈ ಯೋಜನೆಯಿಂದ ಬಯಲು ಸೀಮೆಗೆ ನೀರು ಪೂರೈಸೋದಿರಲಿ, ಪಶ್ಚಿಮ ಘಟ್ಟದ ತಪ್ಪಲಿನ ಹಳ್ಳಿ ಗ್ರಾಮಗಳು, ನಗರಗಳು ನೀರಿಗೆ ಬರ ಎದುರಿಸುವ ಕಾಲ ಮಾತ್ರ ದೂರ ಇಲ್ಲ.
ಯಾವುದೇ ಪೈಪ್ ಹಾಕುವಾಗ, ಅದು ಡ್ರೈನೇಜ್ ಪೈಪ್ ಆಗಲಿ, ಇಲ್ಲಿ ಎತ್ತಿನಹೊಳೆದ ನೀರಿನ ಪೈಪ್ ಆಗಲಿ, ಅವುಗಳಿಗೆ ಮೊದಲು ಸಪೋರ್ಟ್ ಕೊಡಬೇಕಂದ್ರೆ ಬೆಡ್ ಹಾಕಬೇಕು. ಬೆಡ್ ಯಾಕೆ ಅಂತ ಹೇಳಿದರೆ ಅದಕ್ಕೆ ಗ್ರಾವಿಟಿ ಮೇಂಟೈನ್ ಆಗಬೇಕಾದ್ರೆ ಒಂದು ಪೈಪಿಂದ ಇನ್ನೊಂದು ಪೈಪಿಗೆ ಅದು ಒಂದೇ ಮಟ್ಟಕ್ಕೆ ಅದು ಬರಬೇಕು. ಇಲ್ಲದಿದ್ದರೆ ಪೈಪ್ ಗ್ರಾವಿಟಿ ಇಲ್ಲದ ಪಕ್ಷದಲ್ಲಿ ಆ ಪೈಪ್ಗಳಲ್ಲಿ ಊತು ಹೋಗುವ ಸಂಭವ ಇದೆ. ಈಗ ನೋಡ್ತಾ ಇದ್ರಿ, ನನ್ನ ಹಿಂದೆ ಇರುವುದು 6 ಪೈಪ್ಗಳಿಗೆ ಇವರು ಮಾಡಿದ ಬ್ರಿಡ್ಜಿನ ಸಪೋರ್ಟ್ ನೋಡಿ. ಅಂದರೆ ಅಷ್ಟು ವೆಯ್ಟ್ ನೀರು ಹೋಗುವ ಅಷ್ಟು ವೆಯ್ಟ್ ಅದು ತಡ್ಕೊಳ್ಬೇಕು. ಅಂಥ ಕಡೆ ಅಷ್ಟು ಇವರು ವೆಯ್ಟ್ ಬ್ರಿಡ್ಜ್ ಮಾಡ್ತಾ ಇರುವಾಗ ಇದೇ ಇವರು ಇಲ್ಲಿ ಕನೆಕ್ಷನ್ ಕೊಟ್ಟ ಈ ಬ್ರಿಡ್ಜಿನ ಆ ಕಡೆ ನಿಮ್ಮ ಎತ್ತಿನ ಹೊಳೆಯಿಂದ ಇಲ್ಲಿವರೆಗೆ ನಾವು ನೋಡ್ತಾ ಬಂದೆವು, ಬರೀ ಮಣ್ಣಿನಲ್ಲಿ ಹಾಸಿಬಿಟ್ಟಿದ್ದಾರೆ ಪೈಪನ್ನು ಮಣ್ಣಿನ ಮೇಲೆ. ಅದಕ್ಕೆ ಯಾವ ಬೆಡ್ ಹಾಕಿಲ್ಲ, ಯಾವುದೇ ಸಪೋರ್ಟ್ ಇಲ್ಲ. ಇಂಥ ಬ್ರಿಡ್ಜ್ಗಳನ್ನೇ ಮಾಡಿಕೊಂಡು ಅವರು ಪೈಪ್ ತರಬೇಕಿತ್ತು. ಸೊ ಅದಕ್ಕೆ ಸಪೋರ್ಟ್ ಇಲ್ಲ. ಅಷ್ಟು ವೆಯ್ಟ್ ಇದ್ದು ನೀರು ಬರ್ತಾ ಇದ್ದರೆ ಬರೋದು ಡೌಟ್ ಅದರಲ್ಲಿ, ಆ ಪೈಪ್ಗಳಲ್ಲಿ ಅಷ್ಟು ನೀರು ಇವರ ಸಂಗ್ರಹ ಇರಲಿಕ್ಕಿಲ್ಲ ಅಲ್ಲ. ಅಕಸ್ಮಾತ್ ಸಂಗ್ರಹ ಬಂದರೂ ಕೂಡ ವಿದೌಟ್ ಅದಕ್ಕೆ ಬೆಡ್ ಇಲ್ಲದೆ ಅದು ಗ್ರಾವಿಟಿ ಇದರಲ್ಲಿ ಅದು ಕುಸಿದು ಹೋಗಿಬಿಟ್ಟು ಅದು ಡಿಸ್ಕನೆಕ್ಟ್ ಆಗಿಬಿಟ್ಟು ಇದು ಮತ್ತೆ ಎತ್ತಿನ ಹೊಳೆ, ಎತ್ತಿನ ಹಣದ ಹೊಳೆ ಅದು ಮುಂದುವರಿಯುವ ಭಾಗಗಳು ಬರ್ಬೋದು. ಈ ಯಾವುದೇ ವರ್ಕ್ ಆರ್ಡರ್ ನೀವು ವೆರಿಫೈ ಮಾಡಿದರೆ, ಈಗ ಈ ವರ್ಕ್ ಆರ್ಡ್ರಲ್ಲಿ ಕೂಡ ಕ್ಲಿಯರ್ ಇದೆ, ನೀವು ಇದಕ್ಕೆ ಬೆಡ್ ಹಾಕಬೇಕು, ಶೀಟ್ ಫೈಲಿಂಗ್ ಆಗಬೇಕು. ಬೆಡ್ ಅಂತ ಹೇಳಿದ್ರೆ ಸಾಮಾನ್ಯ ಬೆಡ್ ನಡೆಯೋಲ್ಲ. ಇಲ್ಲಿಗೆ ಈ ಬ್ರಿಡ್ಜಿ ಏನು ನಡೆದಿದೆ ಅದೇ ರೀತಿಯ ಬೆಡ್ ಹಾಕ್ಬಿಟ್ಟು ಅದರ ಮೇಲೆ ಪೈಪ್ಗಳನ್ನು ತರಬೇಕು ಇವರು. ಎತ್ತಿನೊಳೆಯಿಂದ ಇಲ್ಲಿ ಇಷ್ಟು ಗಾತ್ರದ ನೀರು, ಇಷ್ಟು ದೊಡ್ಡ ಪೈಪ್ಗಳಲ್ಲಿ ನೀರು ಬರ್ತಾ ಇರುವಾಗ ಖಂಡಿತವಾಗಿಯೂ ಆ ಗ್ರಾವಿಟಿ ಇದರಲ್ಲಿ, ಗ್ರಾವಿಟಿ ತತ್ವದಲ್ಲಿ ಅದು ಮಧ್ಯದಲ್ಲೇ ಕುಸಿದು ಬಿದ್ದು ಎಲ್ಲ ಕಡೆಯಲ್ಲಿ ನೆರೆ ಬರುವ ಸಂಭವ ಇರ್ಬೋದು. ಮತ್ತು ಇದು ಟೋಟಲ್ ಫೇಲಿಯರ್ ಆಗುವ ಸಂಭವ ಇದೆ. ಇವರಿಗೆ ಮತ್ತೆ ಮತ್ತೆ ಇದನ್ನು ಹೊಸ ಪೈಪ್ಗಳನ್ನು ಹಾಕ್ಕೊಂಡು ಮತ್ತೆ ಮಾಡ್ತಾ ಇರುವಾಗ ಈ ಒತ್ತಿನ ಹೊಳೆ ಎಂಬ ಇದು ಹಣದ ಹೊಳೆ ಆಗಿ ಕೊನೆಗೆ ಈ ಶತಮಾನ ಅಂತ್ಯ ಕಂಡರೂ ಇವರದ್ದು ಪೈಪ್ಲೈನ್ ಮುಗಿಲಿಕ್ಕಿಲ್ಲ.
ಭಾರೀ ಲಾಬಿಯೊಂದು ಈ ಯೋಜನೆಗೆ ಪ್ರೋತ್ಸಾಹ ನೀಡಿ ಸಾವಿರ ಸಾವಿರ ಕೋಟಿ ರೂಪಾಯಿ ಲೂಟಿ ಹೊಡೆದಿರೋದು ಅಂತೂ ಮಾತ್ರ ಸತ್ಯ.
23,000 ಕೋಟಿ ಹಣವನ್ನ ಹಳ್ಳದ ನೀರು ತಿರುಗಿಸಲು ವೆಚ್ಚ ಮಾಡಿದ್ದಾರೆ ಎಂದ್ರೆ ಮುಖ್ಯಮಂತ್ರಿ, ನಾಯಕರು ನಮ್ಮ ಕರ್ನಾಟಕದ ಸಂಪತ್ತನ್ನ ಲೂಟಿಗೈಯಲು ಜತೆಗೂಡಿದ್ದಾರೆ ಎಂದ್ರೂ ತಪ್ಪಾಗಲಾರದು.